ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇನ್ನೇನು ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ನ ಚುನಾವಣಾ ಪ್ರಚಾರ ಮುಗಿತಾ ಬಂತು. ಆದರೆ ಬಹಳ ಕುತೂಹಲಕಾರಿ ವಿಷಯಗಳು ಹೊರಗಡೆ ಬರ್ತಾ ಇದ್ದಾವೆ. ಕಾಂಗ್ರೆಸ್ಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಬಹಳ ಅಚ್ಚರಿಯಾಗುವಂಥ ಒಂದು ವಿಚಾರವನ್ನು ಹೇಳ್ತಾ ಇದ್ದೀನಿ. ಈ ಬಾರಿ ಹರಿಯಾಣ ಚುನಾವಣೆಯ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಎಷ್ಟು ರ್ಯಾಲಿಗಳನ್ನು ಕೈಗೊಂಡ್ರು, ಅದರ ಕೇವಲ 20% ರ್ಯಾಲಿಗಳಲ್ಲಿ ಮಹಾರಾಷ್ಟ್ರದಲ್ಲಿ ರಾಹುಲ್ ಗಾಂಧಿ ಭಾಗವಹಿಸಿದ್ರು. ಹಾಗೆ ನೋಡಿದರೆ 288 ಸೀಟುಗಳಿರುವಂಥ ಬೃಹತ್ತಾದಂಥ ವಿಧಾನಸಭೆ ಅದು ಮಹಾರಾಷ್ಟ್ರದ್ದು. ಜೊತೆಗೆ ಭಾರತದ ಆರ್ಥಿಕ ರಾಜಧಾನಿ ಅನ್ನುವಂಥ ಹೆಗ್ಗಳಿಕೆ ಇರುವಂಥ ರಾಜ್ಯ. ರಾಜ್ಯ ದೊಡ್ಡದು ಅನ್ನುವಂಥ ಕಾರಣಕ್ಕೋಸ್ಕರ ಎರಡು ಕಡೆ ಅಧಿವೇಶನವನ್ನು ಮಾಡಲಾಗತ್ತೆ ಮಹಾರಾಷ್ಟ್ರದಲ್ಲಿ, ಒಂದು ಮುಂಬೈನಲ್ಲಿ, ಇನ್ನೊಂದು ನಾಗ್ಪುರದಲ್ಲಿ. ಅಂಥದ್ದೊಂದು ರಾಜ್ಯದಲ್ಲಿ ರಾಹುಲ್ ಗಾಂಧಿ ಅವರ ಪ್ರಚಾರ ವೈಖರಿ ಹೇಗಿರಬೇಕಾಗಿತ್ತು ನೀವು ಹರಿಯಾಣದಲ್ಲಿ ನೋಡಿದ್ದೀರಿ. ಹರಿಯಾಣದಲ್ಲಿ ಪ್ರತಿ ದಿವಸ ರಾಹುಲ್ ಗಾಂಧಿ ಅವರು ಒಂದಿಲ್ಲೊಂದು ಕ್ಷೇತ್ರದಲ್ಲಿ ಪ್ರಚಾರದಲ್ಲಿರ್ತಿದ್ರು. ಕೈಯಲ್ಲಿ ಜಿಲೇಬಿ ಡಬ್ಬ ಹಿಡಿದಿರೋರು ಜಿಲೇಬಿಯನ್ನು ತೋರಿಸೋರು, ಸಂವಿಧಾನದ ಪುಸ್ತಕವನ್ನು ಹಿಡಿಯೋರು ಸಂವಿಧಾನವನ್ನು ತೋರಿಸೋರು, ಇನ್ನಿಲ್ಲದ ಹಾಗೆ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಏಕೆಂದರೆ ಅವರಿಗೆ 100ಕ್ಕೆ 100ರಷ್ಟು ಜಯ ಸಲ್ಲುವು ಖಚಿತವಾಗಿತ್ತು. ಭಾರತೀಯ ಜನತಾ ಪಾರ್ಟಿ ಯಾವ ಕಾರಣಕ್ಕೂ ಗೆಲ್ಲಲಿಕ್ಕೆ ಸಾಧ್ಯವೇ ಇಲ್ಲ ಹರಿಯಾಣದಲ್ಲಿ. ನಾನು ಓಡಾಡಿಬಿಟ್ರೆ ಅದರ ಶ್ರೇಯಸ್ಸು ನನಗೆ ದೊರಕತ್ತೆ, ಈ ಚುನಾವಣೆಯ ಲಾಭವನ್ನು ನನ್ನ ಉಡಿಗೆ ಹಾಕಿಕೊಳ್ಳಬೇಕು ಅಂತ ಹರಿಯಾಣ ಚುನಾವಣೆಯ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಪಾದರಸದಂತೆ ಓಡಾಡಿಬಿಟ್ರು. ಆದರೆ ಅವರ ದುರ್ದೈವವಶಾತ್ ಮತ್ತೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ. ರಾಹುಲ್ ಗಾಂಧಿಗೆ ಭಾಳ ದೊಡ್ಡದಾದಂಥ ಮುಖಭಂಗ ಉಂಟಾಗತ್ತೆ. ಅದಾದ ಮೇಲೆ ಯಾವ ನರೇಂದ್ರ ಮೋದಿ ಅವರನ್ನು ಇಮೋಷ್ನಲಿ ಡಿಸ್ಟ್ರಕ್ಟ್ ಮಾಡಿದ್ದೀವಿ ಅನ್ನುವಂಥ ಶಬ್ದವನ್ನು ಬಳಸಿದರು ರಾಹುಲ್ ಗಾಂಧಿ. ಸ್ವತಃ ತಮಗೆ ತಾವೇ ಇಮೋಷನಲಿ ಡಿಸ್ಟ್ರಕ್ಟ್ ಆಗಿಬಿಡ್ತಾರೆ. ಅದಾದ ಮೇಲೆ ಇನ್ನೊಂದು ಬೆಳವಣಿಗೆ ನಡೆಯುತ್ತೆ. ಅಮೆರಿಕೆಯ ಚುನಾವಣೆಯಲ್ಲಿ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗಿ ಚುನಾಯಿತರಾಗ್ತಾರೆ. ಭಾರತಕ್ಕೂ ಅಮೆರಿಕೆಗೂ ಸಂಬಂಧ ಏನು ಅಂತ ದಯವಿಟ್ಟು ತಾವು ಆಲೋಚನೆ ಮಾಡಬಾರ್ದು. ಏಕೆಂದರೆ ಅಮೇರಿಕೆಯ ರುಷುವತ್ತಿನಲ್ಲಿ ಭಾರತದಲ್ಲಿ ಆಂತರಿಕವಾದಂಥ ಸಂಘರ್ಷಗಳು ಉಂಟಾಗ್ತವೆ ಮತ್ತು ಭಾರತದಲ್ಲಿ ಸ್ಥಿತ್ಯಂತರಗಳಾಗ್ತವೆ. ಭಾರತ ಮಾತ್ರ ಅಲ್ಲ, ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಬಹಳ ದೊಡ್ಡ ಮಟ್ಟದ ಸಂಚಲನೆ ಉಂಟಾಗ್ತಾ ಇರುತ್ತೆ. ಪ್ರಳಯ ಸದೃಶ ಸಂದರ್ಭಗಳು ಉಂಟಾಗ್ತವೆ. ಉದಾಹರಣೆಗೆ ನಮ್ಮ ಕಣ್ಣೆದುರಿಗಿರುವಂಥ ಬಾಂಗ್ಲಾದೇಶ. ಅದೇ ಬಾಂಗ್ಲಾದೇಶದ ರೆಪ್ಲಿಕಾವನ್ನು ಭಾರತದಲ್ಲಿ ಮಾಡಬೇಕು ಅಂತ ಇನ್ನಿಲ್ಲದ ಹಾಗೆ ಉಮೇದಿನಲ್ಲಿ ಓಡಾಡ್ತಾ ಇದ್ರು ಕಾಂಗ್ರೆಸ್ಸಿನವರು. ಸಲ್ಮಾನ್ ಖುರ್ಷಿದ್ ಮಾತಾಡಿದಂಥ ಮಾತನ್ನು ತಾವು ಕೇಳಿದ್ದೀರಿ. ಬಾಂಗ್ಲಾದೇಶದಲ್ಲಿ ಏನಾಗಿದೆ ಅದು ಭಾರತದಲ್ಲಿ ಹಾಗೆ ಆಗತ್ತೆ, ಸ್ವಲ್ಪ ದಿನ ಕಾಯಬೇಕು ಅಂತ ಹೇಳಿದರು. ಮಣಿಶಂಕರ್ ಅಯ್ಯರ್ ಅದೇ ಧೋರಣೆಯನ್ನು ಹೊಂದಿದ್ದರು.
ಒಂದು ಕಡೆ ಹರಿಯಾಣದ ಚುನಾವಣೆಯಲ್ಲಿ ವೈಫಲ್ಯ, ಮತ್ತೊಂದು ಕಡೆ ಅಮೆರಿಕೆಯಲ್ಲಿ ಆದಂಥ ರಾಜಕೀಯ ಸ್ಥಿತ್ಯಂತರ, ಎರಡೂ ರಾಹುಲ್ ಗಾಂಧಿಗೆ ಬಹಳ ದೊಡ್ಡ ಮಟ್ಟದ ಮರ್ಮಾಘಾತವನ್ನು ಉಂಟು ಮಾಡಿದವು. ಇದರ ಫಲಶ್ರುತಿ ಏನು? ಇದರ ಫಲಶ್ರುತಿ ರಾಹುಲ್ ಗಾಂಧಿಗೆ ಯಾವ ಮಹಾರಾಷ್ಟ್ರದಲ್ಲಿ, ಜಾರ್ಖಂಡ್ನಲ್ಲಿ ಇನ್ನಿಲ್ಲದ ಹಾಗೆ ಬಿರುಸಿನ ಪ್ರಚಾರ ಮಾಡಬೇಕಾಗಿತ್ತು, ತನ್ನ ಅಸ್ತಿತ್ವವನ್ನು ಮತ್ತೊಂದು ಸಲ ಪ್ರತಿಪಾದಿಸಲಿಕ್ಕೆ ಬಹಳ ದೊಡ್ಡದಾದಂಥ ಅವಕಾಶ ಇತ್ತು, ಅಂಥದ್ದೊಂದು ಅವಕಾಶದಿಂದ ವಂಚಿತರಾಗ್ತಾರೆ ರಾಹುಲ್ ಗಾಂಧಿ. ನೋಡಿ, ಮಹಾರಾಷ್ಟ್ರದಲ್ಲಿ ಮುಸಲ್ಮಾನ ಓಟುಗಳು ಬಹಳ ನಿರ್ಣಾಯಕವಾದಂಥ ಓಟುಗಳು, ಬಹಳಷ್ಟು ಕ್ಷೇತ್ರಗಳಿಗೆ, 32 ಕ್ಷೇತ್ರಗಳಲ್ಲಿ ಮುಸಲ್ಮಾನ ಓಟುಗಳು ತೀರ್ಮಾನ ಮಾಡುವಂಥವಾಗಿದ್ದಾವೆ. ಸಮಸ್ಯೆ ಏನು ಅಂದರೆ, ಇವರ ಮುಸಲ್ಮಾನ ಓಟುಗಳನ್ನು ಹಂಚಿಕೊಳ್ಳಲಿಕ್ಕೆ ಮೂರು ಮೂರು ಜನ ಕೂತ್ಕೊಂಡ್ಬಿಟ್ಟಿದ್ದಾರೆ. ಒಂದು ಕಡೆ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಶರದ್ ಪವಾರ್, ಮತ್ತೊಂದು ಕಡೆ ಹಿಂದೂ ಧರ್ಮದ ಪ್ರತಿಪಾದಕರಾಗಿದ್ದಂಥ ಬಾಳಾ ಠಾಕ್ರೆ ಅವರ ಮಗ ಉದ್ಧವ್ ಠಾಕ್ರೆ, ಜೊತೆಗೆ ಕಾಂಗ್ರೆಸ್ಸು. ಮೈತ್ರಿ ಏನೋ ಇದೆ, ಆದರೆ ಅಭ್ಯರ್ಥಿಗಳು ಮಾತ್ರ ಹಾಗೆ ಉಳ್ಕೊಂಡ್ಬಿಟ್ಟಿದ್ದಾರೆ. ಒಂದು ಮೈತ್ರಿ ಮಹಾವಿಕಾಸ್ ಅಘಾಡಿ ಅಂತ ಮಾಡಿದ ಮೇಲೆ ಒಂದು ಕ್ಷೇತ್ರಕ್ಕೆ ಒಬ್ಬ ಅಭ್ಯರ್ಥಿ ಇರಬೇಕು. ಆದರೆ ಬಹಳಷ್ಟು ಕ್ಷೇತ್ರಗಳಲ್ಲಿ ಎಲ್ಲೆಲ್ಲಿ ಉದ್ಧವ ಠಾಕ್ರೆ ಬಣದವರು ಚುನಾವಣೆಗೆ ನಿಂತಿದ್ದಾರೋ ಅಲ್ಲಿ ಕಾಂಗ್ರೆಸ್ಸಿನವರು ಬಂದು ನಿಂತಿದ್ದಾರೆ. ಎಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿಗೆ ಟಿಕೆಟ್ ಕೊಡಲಾಗಿದೆಯೋ ಅಲ್ಲಿ ಉದ್ಧವ ಠಾಕ್ರೆ ಬಣದವರು ಇಲ್ಲ ಶರದ್ ಪವಾರ್ ಬಣದವರು ಚುನಾವಣೆಗೆ ನಿಂತಿದ್ದಾರೆ. ಒಬ್ಬರ ಪರವಾಗಿ ಇನ್ನೊಬ್ಬರು ಪ್ರಚಾರ ಮಾಡಲಿಕ್ಕೆ ಸಿದ್ಧರಿಲ್ಲ. ಅಂಥದ್ದೊಂದು ಮಾನಸಿಕ ಸ್ಥಿತಿ ಇವತ್ತು ಮಹಾರಾಷ್ಟ್ರದಲ್ಲಿ ಇದೆ. ಇದು ರಾಹುಲ್ ಗಾಂಧಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ, ಈ ಬಾರಿ ನನಗೆ ಇಲ್ಲಿ ಯಾವುದೇ ರೀತಿಯಾದಂಥ ಲಾಭ ದೊರೆಯುವುದಿಲ್ಲ ಅಂತ. ಈತನ ಒಂದಿ ಮಾಗಧರೇನಿದಾರಲ್ಲ, ಕರಟಕ ದಮನಕಗಳು, ಗುಲಾಮರೇನಿದಾರಲ್ಲ, ಅವರು ಇವರಿಗೆ ಸ್ಪಷ್ಟವಾಗಿ ಹೇಳ್ತಾರೆ, ಇಲ್ಲ ಮಹಾರಾಷ್ಟ್ರದಲ್ಲಿ ನಮಗೆ ನಿರೀಕ್ಷಿತ ಯಶಸ್ಸು ಬರೋದಿಲ್ಲ ಅಂತ. ರಾಹುಲ್ ಗಾಂಧಿ ಅವರ ಧೋರಣೆ ಏನು? ತಕ್ಷಣದಲ್ಲಿ ತಮ್ಮ ರ್ಯಾಲಿಗಳ ಸಂಖ್ಯೆಯನ್ನು ಕಡಿಮೆ ಮಾಡಿಬಿಡ್ತಾರೆ. ರ್ಯಾಲಿಗಳ ಸಂಖ್ಯೆಯನ್ನು ಕಡಿಮೆ ಮಾಡ್ತಾರೆ. ಮುಸಲ್ಮಾನರ ಓಲೈಕೆಗೆ ಆ ಉಲೇಮಾ ಬೋರ್ಡ್ನವ್ರು ಕೊಟ್ಟಂಥ ಈ ಷರತ್ತುಗಳೇನಿದಾವೆ ಅದನ್ನು ಒಪ್ಕೊಂಬಿಡಿ ಅಂತ ಹೇಳ್ತಾರೆ. ನೋಡಿ, ಯಾವುದು 1944ರಲ್ಲಿ ಭಾರತ ಪಾಕಿಸ್ತಾನ ವಿಭಜನೆಗಿಂತ ಮುಂಚೆ ಯಾವ ಮುಸಲ್ಮಾನರು ಬೇಡಿಕೆಗಳನ್ನು ಇಟ್ಟಿದ್ರು ಅದೇ ಬೇಡಿಕೆಗಳನ್ನು ಈಗ ಮತ್ತೆ ಭಾರತದಲ್ಲಿ ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಇಡಲಾಗಿದೆ. ಜಿನ್ನಾ ಅವತ್ತು ಯಾವ 14 ಬೇಡಿಕೆಗಳನ್ನು ಷರತ್ತುಗಳನ್ನು ಇಟ್ಟಿದ್ನೋ ಈಗ ಇದೇ ಉಲೇಮಾ ಬೋರ್ಡ್ನವರು 17 ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಅವತ್ತು ಭಾರತ ದೇಶದಲ್ಲಿ ಸ್ವತಃ ನೆಹರು ಅದನ್ನು ಒಪ್ಕೊಂಡಿರಲಿಲ್ಲ, ಬೇರೆಯವ್ರು ಬಿಟ್ಬಿಡಿ, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಒಪ್ಕೊಳ್ಳೋ ಪ್ರಶ್ನೆ ಇರಲಿಲ್ಲ, ಉಳಿದ ಯಾವ ನಾಯಕರು ಒಪ್ಕೋತಿರಲಿಲ್ಲ. ಆದರೆ ಅಧಿಕಾರದ ಆಸೆಗೆ ಜವಾಹರ್ಲಾಲ್ ನೆಹರು ಆದರೂ ಒಪ್ಕೋಬೇಕಾಗಿತ್ತು, ಅವರು ಕೂಡ ಒಪ್ಕೊಂಡಿರಲಿಲ್ಲ. ಆದರೆ ಈಗ ಈ ಮಹಾವಿಕಾಸ್ ಅಘಾಡಿಯವರು ಒಪ್ಕೊಂಡಿದ್ದಾರೆ, ಹೇಗಾದರೂ ಮಾಡಿ ಒಂದಷ್ಟು ಯಶಸ್ಸನ್ನು ಗಳಿಸಬೇಕು ಅಂತ.
ನಫರತ್ ಕಿ ಬಾಜಾರ್, ನಫರತ್ ಕಿ ಬಾಜಾರ್, ಮೊಹಬ್ಬತ್ ಕಿ ದುಕಾನ್, ಮೊಹಬ್ಬತ್ ಕಿ ದುಕಾನ್ ಅಂತ ಪ್ರತಿ ಚುನಾವಣೆಯಲ್ಲಿ ಮಾತಾಡೋರು ರಾಹುಲ್ ಗಾಂಧಿ ಅವರು. ನೋಡ್ಸ್ಕೊಂಬನ್ನಿ ನೀವು, ಇಷ್ಟೂ ಚುನಾವಣೆಯಲ್ಲಿ ಅವರು ಯಾವಾಗ ಭಾರತ್ ಜೋಡೋ ಯಾತ್ರೆ ಮಾಡಿದ್ರು, ಯಾವಾಗ ಭಾರತ್ ಜೋಡೋ ನ್ಯಾಯ ಯಾತ್ರೆ ಅಂತ ಎರಡು ಹಂತದಲ್ಲಿ ಮಾಡಿದರು. ಅದಾದ ಮೇಲೆ ಬಂದಂಥ ಚುನಾವಣೆ ರಾಜಸ್ಥಾನ, ಮಧ್ಯಪ್ರದೇಶ, ಎಲ್ಲಿ ಹೋದಲ್ಲೆಲ್ಲ ನಫರತ್ ಕಿ ಬಾಜಾರ್, ಮೊಹಬ್ಬತ್ ಕಿ ದುಕಾನ್ ಅಂತ ಹೇಳ್ಕೊಂಡು ಓಡಾಡಿದರು. ಈಗ ದುಕಾನ್ ಅಂಗಡಿಗೆ ಬೀಗ ಹಾಕಲಾಗಿದೆ, ಗಿರಾಕಿಗಳೇ ಇರಲಾರ್ದಂಗಾಗಿದೆ. ಉಳಿದಿರುವ ಗಿರಾಕಿ ಒಬ್ಬರೇ ಒಬ್ಬರು ಮುಸಲ್ಮಾನರು ಮಾತ್ರ. ಆ ಮುಸಲ್ಮಾನರು ಕೂಡ ಈ ರೇಟಿಗೆ ನಿಮ್ಮ ಸಾಮಾನು ಕೊಡ್ತೀನಿ ಅಂದ್ರೆ ತಗೋತೀನಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ವ್ಯಾಪಾರಿ ಡಿಕ್ಟೇಟ್ ಮಾಡ್ತಾ ಇಲ್ಲ ಗ್ರಾಹಕರಿಗೆ, ಗ್ರಾಹಕರು ವ್ಯಾಪಾರಿಯನ್ನು ಡಿಕ್ಟೇಟ್ ಮಾಡ್ತಾ ಇದ್ದಾರೆ. ನೋಡಪ್ಪ, ನೀನು ಈ ರೇಟಿಗೆ ಕೊಟ್ಟರೆ ನಿನ್ನ ಸಾಮಾನು ತಗೋತೀನಿ ಅಂತ. ಇವರು ಮೊಹಮ್ಮದ್ ಕಿ ದುಕಾನ್ಗೆ ಈಗ ಉಳಿದಿರೋದು ಮುಸಲ್ಮಾನ ಗ್ರಾಹಕರು ಮಾತ್ರ. ಈ ಮುಸಲ್ಮಾನ ಗ್ರಾಹಕರ ಮತದಿಂದ ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯವಾ? 23ನೇ ತಾರೀಕು ನಾವು ನೀವು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಈ ಅಭಿಯಾನ ನಡೆಸುವುದು ಕಷ್ಟ ಸಾಧ್ಯ. ನಮಸ್ಕಾರ.